ಇದೊಂದು ದೊಡ್ಡ ವಿಷಯ, ಅಂದರೆ ಬೃಹದಾಕಾರವಾಗಿರುವಂಥ ವಿಷಯ. ಇದರಲ್ಲಿ ಅರ್ಧಂಬರ್ಧ ತಿಳ್ಕೊಂಡವರೇ ಹೆಚ್ಚು. ಆ 9ನೇ ಹಂತದ ಏನಾದರೂ ನೀವು ತಿಳ್ಕೊಂಡ್ಬಿಟ್ರೆ, ತಿಳಿದ ನಂತರ ನೀವು ಬದುಕಿರೋದೇ ಹೆಚ್ಚು. ಜೀವಿಗಳನ್ನು ಬಲಿ ಕೊಡ್ತಾರೆ, ಅಂದರೆ ಕುರಿ, ಕೋಳಿ, ಕೋಣ ಮತ್ತು ಹಲವಾರು ಪ್ರಾಣಿ ಪಕ್ಷಿಗಳನ್ನು ಬಲಿ ಕೊಡ್ತಾರೆ. ಇದನ್ನು ಬಲಿ ಅಂತ ಕರೀತಾರೆ. ಈಗ ನಾನು ನಮ್ಮ ಗುರುಗಳು ಉದಾಹರಣೆಗೆ ಒಂದು Black Magic, ಒಂದು White Magic ಅಂತ ಇಟ್ಕೊಳ್ಳಿ. ಬ್ಲ್ಯಾಕ್ ಮ್ಯಾಜಿಕ್ಕಲ್ಲಿರೋರು ಈ ಥರ ಜೀವ ಬಲಿಗಳನ್ನು ಕೊಡ್ತಾರೆ. ಯಾರ್ಯಾರು White Magic ಮಾಡ್ತಾರೆ, ಇದು ಯಾರು ಖಂಡಿತವಾಗ್ಲೂ ಆ ಥರ ಜೀವ ಬಲಿಗಳನ್ನು ಕೊಡೋದಿಲ್ಲ. ಗಿಡಮೂಲಿಕೆಗಳನ್ನು ಬಲಿ ಕೊಡ್ತಾರೆ. ಅಜ್ಞಾನವನ್ನು ಬಲಿ ಕೊಡ್ಬೋದು, ದಡ್ಡತನವನ್ನು ಬಲಿ ಕೊಡ್ಬೋದು, ಮೂರ್ಖತನವನ್ನು ಬಲಿ ಕೊಡಬಹುದು, ನಿಮಗೆ ಬಹಳ ಪ್ರಿಯವಾದ ಆಹಾರವನ್ನು ಬಲಿ ಕೊಡಬಹುದು. ಕೆಲವೊಂದು ಕ್ರಿಯೆಗಳನ್ನು ಹೇಳ್ತಾರೆ, ಅದ್ರ ಮುಖೇನ ನೀವು ಬಿಡಬೇಕು. ಈಗ ನಾನು ಹೇಳೋದನ್ನು ಕೇಳ್ಕೊಂಡು, ಓ ನನಗಿದಿಷ್ಟ, ನಾನು ಬಿಟ್ಬಿಡ್ತೀನಿ, ಇಂಥ ಸಮಸ್ಯೆ ಬಗೆಹರಿಲಿ, ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಆ ಸಮಸ್ಯೆ ಬಗೆಹರಿದ್ರ ಜೊತೆಗೆ ಇನ್ನೊಂದು ಯಾವುದೋ ಬಂದು ದಬಾಕಳ್ತದೆ. ಕಾಟೇರಮ್ಮ, ಎಲ್ಲಮ್ಮ, ಅಣ್ಣಮ್ಮ, ಇದೇನೇನೋ ಇರ್ತವೆ. ಅಂಥವು ಕಡೆ ದೇವಸ್ಥಾನದಲ್ಲಿ ಬಲಿ ಕೊಡ್ತಾರೆ. ದೇವಸ್ಥಾನ ಅಂದರೆ ಅದೇನು ದೊಡ್ಡ ದೇವಸ್ಥಾನ ಅಲ್ಲ, ಸುಮ್ಮನೆ ಒಂದು ತೋಟದೊಳಗಡೆ ಒಂದು ಕಲ್ಲು, ಸಣ್ಣ ಗುಡಿ ಅಂತ ಕರೀತಾರೆ. ಇದೆಲ್ಲ ಯಾಕೆ ಬಂತು, ಏನಕ್ಕೆ ಮಾಡ್ತಾರೆ, ಇದರಲ್ಲಿ ಎಷ್ಟು ಸರಿ ಇದೆ, ಎಷ್ಟು ತಪ್ಪಿದೆ, ಇದರ ಹಿನ್ನೆಲೆ ಏನು, ಪೂರ್ತಿ ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಇನ್ಡೆಪ್ತ್ ಅಲ್ಲಿ ಅಧ್ಯಯನ ಮಾಡೋದ್ರಿಂದ ಇದ್ರ ಬಗ್ಗೆ ಹೇಳೋದು ಜನಗಳಿಗೆ ಬಹಳ ಬಹಳ ಬೇಸರ ಉಂಟು ಮಾಡುತ್ತೆ. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ, ಗುರುಗಳೇ ಬಲಿ ಕೊಡ್ತಾರಲ್ಲ, ಇದ್ರ ಬಗ್ಗೆ ದಯವಿಟ್ಟು ಸ್ವಲ್ಪ ತಿಳಿಸಿ ಅಂತ. ಸ್ನೇಹಿತರೆ, ಇದೊಂದು ದೊಡ್ಡ ವಿಷಯ, ಅಂದರೆ ಬೃಹದಾಕಾರವಾಗಿರುವಂಥ ವಿಷಯ. ಇದನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಇದರಲ್ಲಿ ಉದಾಹರಣೆ ನೀವೆಲ್ಲ ತಿಳ್ಕೊಳ್ಳಿ ಅಂತೇಳಿ 9 ಹಂತಗಳಿದೆ. ಮೊದಲನೇ ಹಂತವನ್ನು ಮಾತ್ರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನೂ 8 ಹಂತಗಳು ಇದನ್ನು ಎಪಿಸೋಡ್ ಲೆಕ್ಕದಲ್ಲಿ ಮಾಡಬೇಕಾಗತ್ತೆ. ಇದು ನಿಜವಾಗ್ಲೂ ಬೃಹದಾಕಾರವಾಗಿರುವಂಥ ಸಬ್ಜೆಕ್ಟ್ಗಳು. ಇದರಲ್ಲಿ ಅರ್ಧಂಬರ್ಧ ತಿಳ್ಕೊಂಡವರೇ ಹೆಚ್ಚು. ಈ ಅಲ್ಪಜ್ಞಾನಿ ಮಹಾಗರ್ವಿ ಅಂತ ಹೇಳ್ತಾರೆ ಹಿರಿಯರು. ಆದ್ದರಿಂದ ಅವನು ಮಹಾಗರ್ವವನ್ನು ಪಡ್ತಾ ಇರ್ತಾನೆ. ಈ ಬಲಿ ಬಗ್ಗೆ ಖಂಡಿತವಾಗ್ಲೂ ಆ 9ನೇ ಹಂತದ ಏನಾದರೂ ನೀವು ತಿಳ್ಕೊಂಡ್ಬಿಟ್ರೆ, ತಿಳಿದ ನಂತರ ನೀವು ಬದುಕಿರೋದೇ ಹೆಚ್ಚು. ಅಂದರೆ ನೀವು ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಆ 9 ಹಂತಗಳು ಹೇಳೋದಿಲ್ಲ. ಮೊದಲನೇ ಹಂತ ಹೇಳಬಲ್ಲೆ, ಎರಡನೇ ಹಂತದಲ್ಲೂ ಬೇಕಾದರೆ ಹೇಳಬಲ್ಲೆ. ಇದೆಲ್ಲ ನೀವು ಜೀರ್ಣಿಸ್ಕೊಳ್ಬೋದಾದಂಥದ್ದು. ಮೊದಲನೇದಾಗಿ ಬಲಿ ಅಂತಂದರೆ ನೀವೆಲ್ಲ ತಿಳ್ಕೊಂಡಿರೋ ರೀತಿ ಅದು ಏನೋ ಕೆಟ್ಟದ್ದು ಅಂತ ಅಂದ್ಕೊಳ್ಬೇಡಿ.
ಜೀವಿಗಳನ್ನು ಬಲಿ ಕೊಡ್ತಾರೆ. ಅಂದರೆ ಕುರಿ, ಕೋಳಿ, ಕೋಣ ಮತ್ತು ಹಲವಾರು ಪ್ರಾಣಿ ಪಕ್ಷಿಗಳನ್ನು ಬಲಿ ಕೊಡ್ತಾರೆ. ಇದನ್ನು ಬಲಿ ಅಂತ ಕರೀತಾರೆ. ಇದರಲ್ಲಿ ಎರಡು ರೀತಿ, ಒಂದು ಜೀವ ಬಲಿ, ಇನ್ನೊಂದು ನಿಸರ್ಗದಲ್ಲಿ ಇರುವಂತಹ ಕೆಲವೊಂದು ವಸ್ತುಗಳಿಗೆ ಬಲಿ. ಉದಾಹರಣೆಗೆ ಯಾಗ ಯಜ್ಞ ಮಾಡಬೇಕಾದ್ರೆ ಕೆಲವರೆಲ್ಲ ಗಿಡಮೂಲಿಕೆಗಳನ್ನು ಹಾಕ್ತಾರೆ, ತುಪ್ಪ ಹಾಕಿ ಅದಕ್ಕೆ ಯಜ್ಞವನ್ನು ಮಾಡ್ತಾರೆ. ಈಗ ನಾನು ನಮ್ಮ ಗುರುಗಳು ಉದಾಹರಣೆಗೆ ಒಂದು Black Magic, ಒಂದು White Magic ಅಂತ ಇಟ್ಕೊಳ್ಳಿ. ಬ್ಲ್ಯಾಕ್ ಮ್ಯಾಜಿಕ್ಕಲ್ಲಿರೋರು ಈ ಥರ ಜೀವ ಬಲಿಗಳನ್ನು ಕೊಡ್ತಾರೆ. ಯಾರ್ಯಾರು White Magic ಮಾಡ್ತಾರೆ, ಇದು ಯಾರು ಖಂಡಿತವಾಗ್ಲೂ ಆ ಥರ ಜೀವ ಬಲಿಗಳನ್ನು ಕೊಡೋದಿಲ್ಲ, ಗಿಡಮೂಲಿಕೆಗಳನ್ನು ಬಲಿ ಕೊಡ್ತಾರೆ. ಈಗ ನಾನು ಕೂಡ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ಬರುವಂಥವ್ರು ಸಾಕಷ್ಟು ಜನ ಸಮಸ್ಯೆಗಳು ಬರ್ತಾರೆ. ಪ್ರತಿ 15 ದಿವಸದಲ್ಲಿ ಒಂದಷ್ಟು ಜನ ಬಂದು ಹೋಗಿರ್ತದೆ. ಅವ್ರಿಗೋಸ್ಕರ ಒಂದಷ್ಟು ಗಿಡಮೂಲಿಕೆಗಳು ಗುರುಗಳು ಸ್ಥೂಲ ಸೂಕ್ಷ್ಮ ವಿದ್ಯೆ ಕಲಿಸ್ಕೊಟ್ಟಿರೋದ್ರಿಂದ ಏನೇನು ಸಮಸ್ಯೆಗಳಿಗೆ ಯಾವ್ಯಾವ ರೀತಿ ಪರಿಹಾರ, ಆ ಪರಿಹಾರದಲ್ಲಿ ಯಜ್ಞದ ಮೂಲಕ ಯಾಗದ ಮೂಲಕ ಕೆಲವೊಂದು ಗಿಡಮೂಲಿಕೆಗಳನ್ನು ಅದನ್ನು ಬಲಿ ಕೊಟ್ಟಾಗ ಆ ಒಂದು ಸಮಸ್ಯೆಗಳಿಗೆ ಮುಕ್ತಿ ಮೋಕ್ಷ ಸಿಗುತ್ತೆ. ಇದು ನಿಮಗೆ ಜನರಲ್ಲಾಗಿ ಹೇಳಬೇಕು ಅಂತಂದರೆ ನಾನು ಮಾಡುವಂಥದ್ದು. ಇನ್ನು ಅವ್ರಿಗೆ ಹೇಳುವಂಥದ್ದು ಏನು ಅಂತಂದರೆ, ನೀವೆಲ್ಲ ಬಲಿ ಅಂತ ಹೇಳ್ತಾ ಇದ್ರಲ್ಲ, ಅದರ ಅರ್ಥ ತಿಳಿಸ್ತಾ ಇದ್ದೀನಿ. ಬಲಿ ಅಂದರೆ ಬರೀ ಜೀವ ಬಲಿ ಅಂತ ಕೊಡಬೇಡಿ. ಅಜ್ಞಾನವನ್ನು ಬಲಿ ಕೊಡ್ಬೋದು, ದಡ್ಡತನವನ್ನು ಬಲಿ ಕೊಡ್ಬೋದು, ಮೂರ್ಖತನವನ್ನು ಬಲಿ ಕೊಡಬಹುದು, ನಿಮಗೆ ಬಹಳ ಪ್ರಿಯವಾದ ಆಹಾರವನ್ನು ಬಲಿ ಕೊಡಬಹುದು. ಯಾರಿಗೋ ಟೀ ಕಾಫಿ ಬಿಟ್ಟಿರೋದಿಲ್ಲ, ಅವ್ರದ್ದು ಏನೋ ಒಂದು ಸಮಸ್ಯೆ, ಆ ಸಮಸ್ಯೆ ಬಗೆಹರಿಸೋದಕ್ಕೆ ನೀನು ಕಾಫಿಯನ್ನು ಬಿಟ್ಬಿಡು. ಅದು ಎಲ್ಲರೂ ಕೂಡ ನಿಮ್ಮಿಷ್ಟಕ್ಕೆ ನೀವೇ ನನಗೆ ಕಾಫಿ ಇಷ್ಟ, ನಾನು ಬಿಟ್ಬಿಡ್ತೀನಿ, ಈ ಸಮಸ್ಯೆ ಬಗೆಹರಿಲ್ಲ, ಆ ಥರ ಅಲ್ಲ. ಒಬ್ಬ ಗುರು ಮುಖೇನ, ಅತ್ಯದ್ಭುತವಾದ ಮಾರ್ಗದರ್ಶನದ ಮುಖೇನ ಕೆಲವೊಂದು ಕ್ರಿಯೆಗಳನ್ನು ಹೇಳ್ತಾರೆ, ಅದ್ರ ಮುಖೇನ ನೀವು ಬಿಡಬೇಕು. ಈಗ ನಾನು ಹೇಳೋದನ್ನು ಕೇಳ್ಕೊಂಡು ಓ ನನಗಿದಿಷ್ಟ, ನಾನು ಬಿಟ್ಬಿಡ್ತೀನಿ, ಇಂಥ ಸಮಸ್ಯೆ ಬಗೆಹರಿಲಿ, ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಆ ಸಮಸ್ಯೆ ಬಗೆಹರಿದ್ರ ಜೊತೆಗೆ ಇನ್ನೊಂದು ಯಾವುದೋ ಬಂದು ದಬಾಕಳ್ತದೆ, ಬಡ್ಕೊಳ್ತದೆ, ನಿಮ್ಮ ಜೊತೆಲಿ ಆವರಿಸ್ಕೊಂಡ್ಬಿಡ್ತದೆ. ದಯವಿಟ್ಟು ಆ ಥರ ಮಾಡಬೇಡಿ. ಮಾಡಿದ್ರೆ ನೀವು ಅನುಭವಿಸಿ, ಅನುಭವಿಸಿದ ಮೇಲೆ ಆದರೂ ಬನ್ನಿ, ಖಂಡಿತವಾಗ್ಲೂ ಅದಕ್ಕೇನು ಪರಿಹಾರ ಅಂತ ತಿಳಿಸ್ತೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮಗೆ ಬಹಳ ಪ್ರಿಯವಾದ ಕೆಲವೊಂದು ಆಹಾರ ಪದಾರ್ಥವನ್ನು ಇದನ್ನು ಕೂಡ ಬಲಿ ಅಂತ ಕರೀತಾರೆ. ಎಷ್ಟೋ ಜನ ಇಲ್ಲಿ ಬಂದವರಿಗೆ ಅವರವ್ರ ಸಮಸ್ಯೆಗಳ ಬಗೆಹರಿಸೋದಕ್ಕೆ ತುಂಬ ಇಷ್ಟವಾಗಿರೋದು. ಅಂದರೆ ಆ ಸಮಸ್ಯೆ ಬಗೆಹರಿಯೋವರೆಗೂ ಅಥವಾ ಕೆಲವೊಂದು ಸಲ ಜೀವನ ಪರ್ಯಂತ. ಒಬ್ಬ ಮಹಿಳೆ, ಅವ್ರ ಮನೆಯಲ್ಲಿ ಬಹಳ ಕಿರಿಕಿರಿ, ತುಂಬ ಕಿರಿಕಿರಿ. ಅದಕ್ಕೆ ಆಕೆಗೆ ನಾನು ಕೆಲವೊಂದು ಕ್ರಿಯೆಗಳನ್ನು ಮಾಡ್ತೀನಮ್ಮ. ಹೆಚ್ಚು ಕಡಿಮೆ ಇಲ್ಲಿ ಯಾರೇ ಬಂದರೂ 70% ನಾನೇ ಕ್ರಿಯೆಗಳನ್ನು ಮಾಡೋದು, ಅವ್ರ ಕೈಯಲ್ಲಿ ಮಾಡಿಸೋದಿಲ್ಲ. ಒಂದು 30% ಅಷ್ಟು ಅವ್ರು ಮಾಡಲೇಬೇಕಾಗತ್ತೆ.
ಆ ಒಂದು ಪ್ರಕ್ರಿಯೆಗೆ ಮನೆಯಲ್ಲಿ ನಡೀತಾ ಇರುವಂಥ ಸಮಸ್ಯೆಗೆ ಅವಳಿಗೆ ಬಹಳ ಬಹಳ ಇಷ್ಟವಾದದ್ದು ಅನ್ನದ ಪಾಯಸ. ಅನ್ನದಲ್ಲಿ ಮಾಡ್ತಾರೆ, ಅಕ್ಕಿ ಪಾಯಸ ಅಂತಾರೆ. ಆ ಪಾಯಸ ಬಹಳ ಬಹಳ ಇಷ್ಟ. ಅದನ್ನು ನೀನು ಒಂದು 3 ವರ್ಷ ಅಂದರೆ 1080 ದಿನಗಳು ಅದನ್ನು ಬಿಟ್ಟುಬಿಡು, ತಿನ್ನಬೇಡ. ಅದಾದ್ಮೇಲೆ ನಾನು ಹೇಳ್ತೀನಿ ನಿನಗೆ, ಅಂದರೆ ಕಂಟಿನ್ಯೂ ಮಾಡ್ಬೇಕು, ತಿನ್ನಬೇಕಾ ಅಥವಾ ಕಂಟಿನ್ಯೂ ಮಾಡಬೇಕಾ ಅಂತ ಹೇಳ್ತೀನಿ. 3 ವರ್ಷದವರೆಗೂ ಮಾಡಬೇಡ ಅಂತ. ಹೆಚ್ಚು ಕಡಿಮೆ 1 ವರ್ಷ ಆಯಿತು. ಈಗ ಯಾವುದೇ ರೀತಿ ಸಮಸ್ಯೆಗಳಿಲ್ಲ, ಅತ್ಯದ್ಭುತವಾಗಿದೆ. ಇದು ಆಕೆಗೆ ಮಾತ್ರ, ಆಕೆಯ ಸಮಸ್ಯೆಗೆ ಮಾತ್ರ. ಆಕೆಯ ಸಮಸ್ಯೆ ಬೇರೆದೇನಾದರೂ ಆಗಿದ್ರೆ ನಾನು ಇದನ್ನು ಹೇಳ್ತಾ ಇರಲಿಲ್ಲ, ಇನ್ನೊಂದು ಹೇಳ್ತಾ ಇದ್ದೆ. ಮತ್ತೆ ಮತ್ತೆ ಕನ್ಫ್ಯೂಷನ್ ಮಾಡ್ಕೊಂಡು ಗುರುಗಳೇ ಹೇಳೋರೆ ನಾನು ಮಾಡ್ತೀನಿ. ಇದು ಹೆಂಗೆ ಅಂತಂದರೆ, ಒಂದು ಪುಸ್ತಕ ಬರೆದಿದ್ದೀನಿ, ಈಜಾಡುವುದು ಹೇಗೆ ಅಂತ. ನಾನು ಹೇಗೆ ಈಜು ಕಲಿತೆ ಅದನ್ನು ಬರೆದಿದ್ದೀನಿ. ನೀವು ಅದನ್ನು ಕಲ್ತ್ಕೊಂಡು ಏನಾದ್ರು ಬಾವಿಗೆ ಬಿದ್ದರೆ ಸೀದಾ ಶಿವನ ಪಾದ ಸೇರಿಬಿಡ್ತೀರ. ದಯವಿಟ್ಟು ಆ ರೀತಿ ಮಾಡಬೇಡಿ. ಸೊ ಮೂಲವಾಗಿ ನಾನು ಹೇಳೋದನ್ನು ಗಮನ ಕೊಟ್ಟು ಕೇಳಿ. ಈ ಒಂದು ಸಮಸ್ಯೆ, ಆ ಪರಿಹಾರ ಕೇವಲ ಆಕೆಗೆ, ಆಕೆ ಇರುವಂತಹ ವಾತಾವರಣ ಮತ್ತು ಆಕೆಗಿರುವಂಥ ಸಮಸ್ಯೆ, ಆಕೆಯ ಮನಸ್ಥಿತಿ, ಪರಿಸ್ಥಿತಿ ಮೇಲೆ ಪರಿಹಾರಗಳು ಡಿಪೆಂಡ್ ಆಗಿರ್ತವೆ ಹೊರತು ಎಲ್ಲರಿಗೂ ಇದು ಅನ್ವಯಿಸೋದಿಲ್ಲ. ಮತ್ತೆ ಏನಾದರೂ ನೀವು ಅದನ್ನು ಮಾಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದಕ್ಕಿಂತ ಒಬ್ಬರು ಗುರುಗಳು ಮಾರ್ಗದರ್ಶನ, ನಿಮ್ಗೆ ಯಾರು ಸಿಕ್ಕಲಿಲ್ಲ ಅಂದರೆ ನೇರವಾಗಿ ಬನ್ನಿ, ಖಂಡಿತವಾಗ್ಲೂ ತಿಳಿಸ್ತೀನಿ. ಮತ್ತೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಫೋನ್ ಮಾಡಿ ನನಗೆ ಇಂಥ ಸಮಸ್ಯೆ ಇದೆ ಪರಿಹಾರ ಕೊಡಿ ಅಂದವರು ಖಂಡಿತವಾಗ್ಲೂ ನಿಮ್ಮ ಕಾಲು ಮುಗಿದು ಬೇಡ್ಕೊಳ್ತೀನಿ, ಯಾರು ಕಾಲ್ ಮಾಡಲೇಬೇಡಿ. ನಿಮ್ಮ ಕಾಲಿಗೆ ಅವಶ್ಯಕತೆ ಇಲ್ಲ. ಮೊದಲು ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ತಿಳಿದ ನಂತರ ಆಮೇಲೆ ನೀವು ಕೇಳೋ ಪ್ರಶ್ನೆಗೆ ಉತ್ತರ, ಮಾರ್ಗದರ್ಶನ, ಪರಿಹಾರ ಕೊಡೋದಕ್ಕೆ ಸಾಧ್ಯವಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನೀವು ಫೋನಲ್ಲಿ ಕೇಳಿ ನನಗಿಂಥ ಸಮಸ್ಯೆ ಇದೆ ಬರೋಕ್ಕಾಗೋದಿಲ್ಲ ಹಂಗೆ ಪರಿಹಾರ ಹೇಳ್ಬಿಡಿ, ನಾನು ಆ ಕೆಲಸ ಮಾಡೋದಿಲ್ಲ. ಮಾಡೋರು ಇರಬಹುದೇನೋ, ನೀವು ಅವ್ರ ಹತ್ರ ಮಾಡಿಸ್ಕೊಳ್ಳಿ. ನನ್ನ ಹತ್ರ ನಿಮಗೆ ಪರಿಹಾರ ಬೇಕು, ಮಾರ್ಗದರ್ಶನ ಬೇಕು ಅಂತಂದರೆ ನೇರವಾಗಿ ಬಂದು ಭೇಟಿ ಮಾಡಬೇಕು ಅಂಥವ್ರಿಗೆ ಮಾತ್ರ. ಸೊ ಬಲಿ ಅಂದರೆ ಈ ರೀತಿ ಕೆಲವೊಂದು ಬಲಿಗಳನ್ನು ಕೊಡುವಂಥದ್ದು. ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಹೆಸರು ಹೇಳೋದಿಲ್ಲ, ಒಳ್ಳೆ ಫೇಮಸ್ ಪರ್ಸ್ನಾಲಿಟಿ ಅಂತ ತಿಳ್ಕೊಳ್ಳಿ. ರೀಸನ್ ಏನು ಅಂತಂದರೆ, ಕೆಲವರೆಲ್ಲ ಯಾರೋ ಒಬ್ಬರು ಸೆಲೆಬ್ರಿಟಿಗಳು ಬಂದರೆ ಅವ್ರದ್ದು ಫೋಟೋಗಳು ಎಲ್ಲ ಹಾಕ್ಕೊಂಡು ನೋಡಿ ಇಂತಿಂಥವ್ರು ಬಂದು ಹೋದರು ಅಂತ ಹಾಕ್ಕೊಳ್ತಾರೆ. ನಾನು ಆ ರೀತಿ ಮಾಡೋದಿಲ್ಲ. ನಮ್ಮ ಆಫೀಸಲ್ಲಿ ಯಾವುದೇ ಸೆಲೆಬ್ರಿಟಿ ಫೋಟೋಗಳು ಇಲ್ಲ ಜೊತೆಲಿ ಇಟ್ಕೊಂಡಿರೋದು. ಅವರು ನನ್ನ ಜೊತೆ ಫೋಟೋ ಹಿಡ್ಕೊಂಡು ಅವ್ರ ಮನೇಲಿ ಹಾಕ್ಕೊಂಡಿರ್ತಾರೆ ಹೊರತು ಅವ್ರ ಫೋಟೋ ನಾನೆಲ್ಲೂ ಹಾಕ್ಕೊಂಡಿಲ್ಲ. ಯಾವುದೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಾನು ಅದನ್ನು ಪ್ರೆಸೆಂಟ್ ಮಾಡೋದಿಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ. ಸೊ ಆ ರೀತಿ ವ್ಯಕ್ತಿ ಆತನ ಕೆಲಸದಲ್ಲಿ ಒಂದು ಪ್ರಮೋಷನ್ ಸಿಗಬೇಕಿತ್ತು. ಆ ಪ್ರಮೋಷನ್ ಸಿಗಬೇಕಾದ್ರೆ ಏನೇನು ಮಾಡಬೇಕು ಅಂತ ಆತನಿಗೆ ಪ್ಯಾಂಟು, ಶರ್ಟು, ಇನ್ಶರ್ಟು, ಬೆಲ್ಟ್ ಗೇಟ್ ಎಲ್ಲ ಹಾಕ್ಕೊಂಡು ಒಳ್ಳೆ ಸೂಟು ಬೂಟು ಹಾಕ್ಕೊಂಡು ಹೋಗ್ತಾಯಿದ್ದ. ನಿನಗೆ ನಿಜವಾಗ್ಲೂ ಪ್ರಮೋಷನ್ ಸಿಗಬೇಕಾದ್ರೆ, ಅದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆತನಿಗೆ ಹೇಳಿದೆ ಅಂತೇಳಿ ಇದನ್ನು ಕೇಳ್ಕೊಂಡು ನೀವು ಯಾರಾದರೂ Follow ಮಾಡೋದಾಗಲಿ ಅಥವಾ ನೀವು ಇನ್ನೊಬ್ರಿಗೆ ಪರಿಹಾರ ಕೊಡೋದಾಗಲಿ ಆ ಥರ ದಯವಿಟ್ಟು ಮಾಡಬೇಡಿ. ಆತನ ಒಂದು ಮನಸ್ಥಿತಿ, ಪರಿಸ್ಥಿತಿ ಪ್ಲಸ್ ವಾತಾವರಣ, ಈ ಮೂರನ್ನು ನಾನು ಅಧ್ಯಯನ ಮಾಡಿ ಚೆನ್ನಾಗಿ ಆತನಿಗೊಂದು ಪರಿಹಾರ ಕೊಟ್ಟೆ. ಇನ್ಮೇಲೆ ನೀನು ನಂತರ ಒಂದು ಪಂಚೆ, ಒಂದು ಶರ್ಟ್ ಹಾಕು ಅಥವಾ ಜುಬ್ಬನಾದರೂ ಹಾಕು, ಯಾವುದೇ ಕಾರಣಕ್ಕೂ ಪ್ಯಾಂಟ್ ಹಾಕ್ಬೇಡ, ಪಂಚೆ ಇದನ್ನು ಹಾಕ್ಕೊಂಡ್ರೆ ನಿನಗೆ ಅದ್ಭುತವಾಗಿರೋ ಪ್ರಮೋಷನ್ ಸಿಗುತ್ತೆ ಅಂತ. ಇವತ್ತು ಕೂಡ ಆತ ಅತ್ಯದ್ಭುತವಾದ ಸ್ಥಾನಮಾನದಲ್ಲಿರೋದ್ರಿಂದ ಪಂಚೆ ಶರ್ಟ್ ಹಾಕ್ಕೊಂಡು ಹೋಗ್ತಾನೆ. ಸಿಕ್ಕಿದೆ ಆತನಿಗೆ ಅತ್ಯದ್ಭುತವಾದ, ಆತ ಏನು ಬಯಸ್ತಾ ಇದ್ದೋ ಆ ರೀತಿ ಸಿಕ್ಕಿದೆ. ಸೊ ಇದನ್ನು ನೀವು ಮ್ಯಾಕ್ಸಿಮಮ್ ಅರ್ಥೈಸ್ಕೊಳ್ಬೇಕು. ಬಲಿ ಅಂದರೆ ಏನು ಅಂತಂದರೆ, ಈಗ ನಾನು ಆತನ ಒಂದು ಪ್ಯಾಂಟ್ ಶರ್ಟ್ ಅಂದರೆ ಶೋಕಿ ಮಾಡೋದನ್ನು ಬಲಿ ಕೊಡಿಸ್ದೆ. ಇದು ಕೂಡ ಬಲಿನೇ. ಬಲಿ ಅಂತಂದರೆ ಕೇವಲ ಜೀವ ಬಲಿ ಅಂತ ಅಂದ್ಕೊಳ್ಬೇಡಿ. ಒಂದೊಂದು ಬಲಿ. ಯಾರೊಬ್ಬ ಏನು ಹೇರ್ ಸ್ಟೈಲ್ ಕಟಿಂಗ್ ಮಾಡಿ ಕುರ್ಚಿಲ್ ಗಡ್ಡ ಬಿಟ್ಟು ಏನೋ ಬಿಸ್ನೆಸ್ ಮಾಡ್ತಾನೆ, ಅವನಿಗದು ಸೆಟ್ ಆಗ್ತಾ ಇಲ್ಲ. ಅಂದರೆ ಒಂದು ಕೆಲಸ ಸಕ್ಸಸ್ ಆಯಿತು, ಎರಡು ಕೆಲಸ ಸಕ್ಸಸ್ ಆಯಿತು, ಅದಾದಮೇಲೆ 6-7 ವರ್ಷ ಆದಮೇಲೆ ಇನ್ನೂ ಯಾವುದು ಮೂರನೇ ಪ್ರಾಜೆಕ್ಟ್ ಸಿಕ್ಕೇ ಇಲ್ಲ, ಬರೀ ಎರಡೇ ಪ್ರಾಜೆಕ್ಟ್ ಮಾಡಿರೋದು. 7 ವರ್ಷಗಳು ಸತತವಾಗಿ ಹಾಗೇ ಹೋಗ್ತಾ ಇದೆ. ಈಗ ಆತನಿಗೆ ಕೇಶವನ್ನು ಮುಂಡನೆ ಮಾಡಿಸ್ದೆ. ಇದೆಲ್ಲ ಮೀಸೆ ಇಲ್ಲ, ಗಡ್ಡ ಇಲ್ಲ, ಎಲ್ಲ ಏನೂ ಇಲ್ಲ. ಅಕಸ್ಮಾತ್ ನಾಳೆ ಏನಾದ್ರು ನೀನು ಮೀಸೆ ಬಿಡಂಗಿದ್ರೆ ಬಿಡು, ಬಟ್ ಈ ಥರ ಕುರ್ಚಲ್ ಗಡ್ಡ ಬಿಡಬೇಡ, ಪೂರ್ತಿ ಇದನ್ನೆಲ್ಲ ಕ್ಲೀನಾಗಿ ಶೇವ್ ಮಾಡಿಸ್ಬಿಡು, ಅತ್ಯದ್ಭುತವಾಗಿ ನಿನ್ನ ಪ್ರಾಜೆಕ್ಟ್ಗಳು ಸಿಗ್ತವೆ ಅಂತ. ಏನು ಈಗ ಕೇಶ ಬಲಿಯನ್ನು ಕೊಡಿಸ್ದೆ ಅವನ ಕೈಲಿ, ನೀನು ಯಾವುದೇ ಕಾರಣಕ್ಕೂ ಇನ್ಮೇಲೆ ಬಿಡಬೇಡ ಅಂತ. ಬಿಸ್ನೆಸ್ ಅದ್ಭುತವಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅಂದರೆ ಬಲಿ ಅಂದರೆ ನೀವು ತಿಳ್ಕೊಳ್ಳೋ ರೀತಿ ಕೇವಲ ಜೀವ ಬಲಿ ಅಂತಲ್ಲ, ಕೆಲವೊಂದು ಸಾಂಸ್ಕೃತಿಕವಾಗಿ ಪರಂಪರೆಯಿಂದ ಬಂದ್ಬಿಟ್ಟಿರ್ತದೆ. ಅಂದರೆ ಸುಮಾರು ವರ್ಷಗಳಿಂದ ಆ ಪ್ರತೀತಿಯನ್ನು ನಡೆಸ್ಕೊಂಡು ಬಂದಿರ್ತಾರೆ, ಅದನ್ನು ನಿಲ್ಸೋಕ್ಕಾಗೋದಿಲ್ಲ. ಆದ್ದರಿಂದ ಕೆಲವೊಂದು ದೇವಸ್ಥಾನಗಳಲ್ಲಿ ಆ ರೀತಿ ಬಲಿ ಕೊಡ್ತಾರೆ. ಕೆಲವೊಂದು ಕಡೆ ಯಾವುದೋ ಒಂದು ಈ ಹಳ್ಳಿ ಕಡೆ ಕಾಟೇರಮ್ಮ, ಎಲ್ಲಮ್ಮ, ಅಣ್ಣಮ್ಮ ಇದೇನೇನೋ ಇರ್ತವೆ, ಅಂಥವು ಕಡೆ ದೇವಸ್ಥಾನದಲ್ಲಿ ಬಲಿ ಕೊಡ್ತಾರೆ. ದೇವಸ್ಥಾನ ಅಂದರೆ ಅದೇನು ದೊಡ್ಡ ದೇವಸ್ಥಾನ ಅಲ್ಲ, ಸುಮ್ಮನೆ ಒಂದು ತೋಟದೊಳಗಡೆ ಒಂದು ಕಲ್ಲು, ಸಣ್ಣ ಗುಡಿ ಅಂತ ಕರೀತಾರೆ. ಆ ಗುಡಿಲಿ ಕರ್ಕೊಂಡೋಗಿ ಈ ಥರ ಎಲ್ಲ ಬಲಿ ಕೊಡ್ತಾರೆ. ಅದೆಲ್ಲ ಆಗ್ಲಿಂದ ಮಾಡ್ಕೊಂಬಂದಿದೆ. ಅದರ ಹಿನ್ನೆಲೆಯನ್ನು ನಿಮ್ಗೆ ಹೇಳ್ತಾ ಹೋದರೆ ನನಗೆ ಒಂದು ಗಂಟೆ ಒಂದು ದಿವಸ ಕೂಡ ಸಾಕಾಗೋದಿಲ್ಲ. ಪೂರ್ತಿ ಅದರ ಎಲ್ಲ ವಿಚಾರಗಳನ್ನು, ಇತಿಹಾಸ ತಿಳ್ಕೊಳ್ಳೋದಕ್ಕೆ ನಂಗೆ ಬಹಳ ಬಹಳ ಇಷ್ಟ. ಆದ್ದರಿಂದ ಇತಿಹಾಸದ ಬಗ್ಗೆ ತುಂಬ ಅಧ್ಯಯನ ಮಾಡಿದ್ದೀನಿ. ಇದೆಲ್ಲ ಯಾಕೆ ಬಂತು, ಏನಕ್ಕೆ ಮಾಡ್ತಾರೆ, ಇದರಲ್ಲಿ ಎಷ್ಟು ಸರಿ ಇದೆ, ಎಷ್ಟು ತಪ್ಪಿದೆ, ಇದರ ಹಿನ್ನೆಲೆ ಏನು, ಪೂರ್ತಿ ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಇನ್ಡೆಪ್ತಲ್ಲಿ ಅಧ್ಯಯನ ಮಾಡಿರೋದ್ರಿಂದ ಇದ್ರ ಬಗ್ಗೆ ಹೇಳೋದು ಜನಗಳಿಗೆ ಬಹಳ ಬಹಳ ಬೇಸರ ಉಂಟು ಮಾಡುತ್ತೆ. ಕೆಲವರು ಕಾಂಟ್ರವರ್ಸಿಗಳು ಕೂಡ ಆಗ್ತವೆ. ಆದ್ದರಿಂದ ಅದನ್ನೆಲ್ಲ ಇನ್ಡೆಪ್ತಲ್ಲಿ ಹೇಳೋಕೆ ಹೋಗೋದಿಲ್ಲ. ಈ ಬಲಿಯನ್ನು ಇದರಲ್ಲಿ 9 ಥರ ಬಲಿಗಳಿದೆ. ಒಂದನೇದು ಎರಡನೇದು ಮಾತ್ರ ನಿಮಗೆ ತಿಳಿಸಿದ್ದೀನಿ, ಬೇರೆಯನ್ನು ಖಂಡಿತವಾಗ್ಲೂ ನಿಮಗೆ ನಾನು ತಿಳಿಸ್ತಾ ಇಲ್ಲ, ತಿಳಿಸೋ ಅವಶ್ಯಕತೆಯೂ ಇಲ್ಲ. ನೇರವಾಗಿ ಬಂದರೆ ಬೇಕಾದರೆ ನಿಮಗೆ ಯಾವ್ಯಾವ ಥರ ಪ್ರಶ್ನೆಗೆ ನಿಮ್ಮ ಯೋಗ್ಯತೆ ಅರ್ಹತೆಗೆ ಅನುಗುಣವಾಗಿ ಅದು ಎಷ್ಟು ಹೇಳಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಹೇಳಬಲ್ಲೆ. ಆದ್ದರಿಂದ ಬಲಿ ಅಂತಂದರೆ ಇದನ್ನು ತಿಳ್ಕೊಳ್ಳಿ. ಕೆಲವರು ಒಂದೊಂದು ರೀತಿ, ಇನ್ನೊಂದು 2-3 ಹೇಳ್ಬಿಡ್ತೀನಿ ನಿಮಗೆ. ಹೆಲ್ತ್ ಪ್ರಾಬ್ಲಮ್ ಅವನಿಗೆ, ಆ ಹೆಲ್ತ್ ಸಮಸ್ಯೆಗೆ ಬಗೆಹರಿಯೋದಕ್ಕೆ ನಾನು ಆಯುರ್ವೇದ ಕೂಡ ಮಾಡ್ತೀನಿ. ಕೆಲವೊಂದು ಗಿಡಮೂಲಿಕೆಗಳನ್ನು ಚೂರ್ಣ ರೂಪದಲ್ಲಿ ಮಾಡಿ ಕೊಟ್ಟು ಇಂಥದ್ದು ಇಷ್ಟು ದಿವಸ ನೀನು ನುಂಗಪ್ಪ, ಒಂದು 3 ತಿಂಗಳು ತಿನ್ನೋದನ್ನು ಖಂಡಿತವಾಗ್ಲೂ ವಾಸಿಯಾಗುತ್ತೆ. ಒಂದು ದೇಹದ ಒಳಗಡೆ, ಇನ್ನೊಂದು ದೇಹದ ಹೊರಗಡೆಯಿಂದ ಶುದ್ಧೀಕರಣ ಕ್ರಿಯೆ. ಅದಾದ ನಂತರ ಕೆಲವೊಂದು ಬಲಿ. ಏನು ಆತನಿಗೆ ಬಲಿ? ಜೀವನ ಪರ್ಯಂತ ನೀನು ಯಾವುದೇ ಕಾರಣಕ್ಕೂ ಬಿಸಿನೀರು ಸ್ನಾನವನ್ನು ಮಾಡಬೇಡ, ತಣ್ಣೀರು ಸ್ನಾನ ಮಾಡು, ನಿನ್ನ ಆರೋಗ್ಯ ಖಂಡಿತವಾಗ್ಲೂ ಸುಧಾರಣೆಗೆ ಬರ್ತದೆ. ಅದು ಏನು ನಿನಗೆ ಸಮಸ್ಯೆ ಇದೆ, ಅನಾರೋಗ್ಯ ಸಮಸ್ಯೆ, ಅದೆಲ್ಲವೂ ಕೂಡ ಮುಕ್ತಿ ಮೋಕ್ಷ ಸಿಗುತ್ತೆ ಅಂತ ಹೇಳಿದೆ. ಕರೆಕ್ಟಾಗಿ 3 ತಿಂಗಳು ತಣ್ಣೀರು ಸ್ನಾನ ಮಾಡ್ದ, ಅವನ ಕಾಯಿಲೆ ವಾಸಿ ಆಯಿತು. ಡಾಕ್ಟ್ರು ಕೂಡ ಆಶ್ಚರ್ಯಪಟ್ಟರು. ಆ ರೀತಿ ಆ ರಿಪೋರ್ಟ್ ಮತ್ತೆ ತಿರ್ಗಾ ಚೆಕ್ ಮಾಡಿಸಿ ರಿಪೋರ್ಟ್ ಬಂದಾಗ ಅದರಲ್ಲೆಲ್ಲ ನ್ಯೂಟ್ರಲ್ ಅಂತಿದೆ. ಸೊ ಇದು ಬಲಿಯ ವಿಶೇಷತೆ. ಈ ಬಲಿಯನ್ನು ತಿಳ್ಕೊಳ್ಬೇಕೇ ಹೊರತು ನೀವು ಎಲ್ಲದಕ್ಕೂ ಬಲಿ, ಜೀವ ಬಲಿ ಕೊಡೋಂಥ, ನಾನು ಇದುವರೆಗೂ ಯಾವುದು ಜೀವ ಬಲಿಗಳನ್ನು ಕೊಡಿಸಿಲ್ಲ, ಕೊಡೋದೂ ಇಲ್ಲ, ಮುಂದೆ ಕೂಡ ಅದು ಸಾಧ್ಯವೂ ಇಲ್ಲ. ಕೇವಲ ಗಿಡಮೂಲಿಕೆಗಳು ಕೆಲವೊಂದು. ಆದ್ದರಿಂದ ಸಮಸ್ಯೆಗೆ, ನಿಮ್ಮ ಈ ಸಮಸ್ಯೆಗಳಿಗೆ ಪರಿಹಾರ ಕೊಡೋದು ಹೇಗೆ ಅಂತಂದರೆ ಕರ್ಮ ಸಿದ್ಧಾಂತದ ಅನುಸಾರವಾಗಿ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಯಾರೋ ಒಬ್ಬರು ಮಕ್ಕಳಿಲ್ಲ ಅಂತ ಬಂದರು, ಅವ್ರ ಕರ್ಮ ಸಿದ್ಧಾಂತಕ್ಕೆ ನಾನು ಬೇರೆ ಪರಿಹಾರ. ಇನ್ನೊಬ್ಬರು ಯಾರೋ ಒಬ್ರು ಮಕ್ಕಳಿಲ್ಲ ಅಂತ ಬಂದರು, ಈ ಇವ್ರು ಕೊಟ್ಟಂಥ ಪರಿಹಾರ ಅವ್ರಿಗೆ ಕೊಡೋದಿಲ್ಲ, ಅವ್ರಿಗೆ ಬೇರೆ. ಯಾಕೆಂದ್ರೆ ಅವ್ರ ಕರ್ಮಗಳು, ಅವರ ವಂಶಾವಳಿ ಬೇರೆ ಬೇರೆ ಥರ ಇರ್ತದೆ. ಆದ್ರಿಂದ ನಾನು ಹೇಳೋದೆಲ್ಲವನ್ನ ಅಕಸ್ಮಾತ್ ನೀವೇನಾದರೂ ಇದಕ್ಕಿದೇ ಪರಿಹಾರ ಅಂದ್ಬಿಟ್ಟು ನಿಮಗೆ ನೀವೇ ಮಾಡ್ಕೊಂಬಿಟ್ರೆ, ಅಥವಾ ಯಾರಿಗೋ ನಿಮ್ಮ ಅಣ್ಣಂಗೋ ತಂಗಿಗೋ ತಮ್ಮನಿಗೋ ಅಕ್ಕಪಕ್ಕದವ್ರ ಸ್ನೇಹಿತರಿಗೆ ಹೇಳಿ ಹಿಂಗೆ ಹಿಂಗೆ ಗುರುಗಳು ಹೇಳಿದ್ರು, ಹಿಂಗೆ ಹಿಂಗೆ ಮಾಡ್ಕೊಳ್ಳಿ ಅಂತೇನೋ ಅಪ್ಪಿತಪ್ಪಿ ನೀವು ಅವ್ರಿಗೆ ಹೇಳ್ಬಿಟ್ಟು ಅದು ಏನೋ ಬೇರೆ ಇನ್ನೊಂದಕ್ಕೆ ತಿರ್ಕೊಂಡು ಮತ್ತೊಂದಾಗೋದಕ್ಕಿಂತ ದಯವಿಟ್ಟು ಅವಕಾಶಗಳು ಮಾಡ್ಕೊಳ್ಬೇಡಿ. ಅಲ್ಪಜ್ಞಾನ ಮಹಾಗರ್ವಿ ಅಂದಂಗೆ ಅರ್ಧಂಬರ್ಧ ತಿಳ್ಕೊಂಡಿರೋವಂಥದ್ದು ಪಾಯ್ಸನ್, ಇದು ವಿಷಕ್ಕೆ ಸಮ. ಆದ್ದರಿಂದ ನೀವಾಗಿ ನೀವು ಮಾಡ್ಕೊಳ್ಳೋವಂಥ ಅಥಾರಿಟಿ ಇಲ್ಲದಿದ್ರೆ ಅದನ್ನು ಮಾಡಬೇಡಿ. ಅದಕ್ಕೆ ಅಥಾರಿಟಿಗಳಿರಬೇಕು. ಅಂದರೆ ಈಗ ನಾನು ಡಾಕ್ಟ್ರ್ ವೇಷ ಹಾಕ್ಕೊಂಡು ಸ್ಟೆಥೋಸ್ಕೋಪ್ ಎಲ್ಲ ಇಟ್ಕೊಂಡು ನಾನು ಆಪ್ರೇಷನ್ ಮಾಡೋಕ್ಕಾಗುತ್ತಾ? ಅಥವಾ IAS officer ಥರ ನಾನು ಡ್ರೆಸ್ ಹಾಕ್ಕೊಂಡು ನಾನು ಹೋದರೆ ಪೊಲೀಸ್ನವರು ಅಂತ ಅಂದ್ಬಿಟ್ಟು ನಾನು ಹೋಗಿ ಆಫೀಸಲ್ಲಿ ಕೂತ್ಕೊಳ್ಳೋಕ್ಕಾಗುತ್ತಾ? ಡ್ರೆಸ್ ಹಾಕೊಂಬೋದು ಒಂದು ಫೋಟೋ ಹೊಡಿಯೋಕ್ಕೋಸ್ಕರ ಅಷ್ಟೆ, ಏನೋ ಸಿನಿಮಾದಲ್ಲಿ ನಟನೆ ಮಾಡೋದಕ್ಕೋಸ್ಕರ ಹಾಕ್ಕೊಳ್ಬೋದು ಅಷ್ಟೇ ಹೊರತು ನಿಜವಾಗ್ಲೂ ನಾನು IAS officer ಆಗೋಕ್ಕಾಗಲ್ಲ. ನಾನು ಡಾಕ್ಟ್ರು ಡ್ರೆಸ್ ಹಾಕ್ಕೊಂಡು ಸ್ಟೆಥೋಸ್ಕೋಪ್ ಆಗಿಟ್ಟು ನಾನು ಡಾಕ್ಟರ್ ಆಗೋಕ್ಕಾಗಲ್ಲ. ಅದೇ ರೀತಿ ನಾನು ಹೇಳೋ ಪರಿಹಾರಗಳನ್ನು ನೀವು ನೀವೇ ಹೇಳಿಕೆ, ನಿಮ್ಮ ಹೇಳಿಕೆಯಲ್ಲಿ ಯಾರಿಗಾದ್ರೂ ಹೇಳಿ ಅದೇನೋ ಹೆಚ್ಚು ಕಡಿಮೆ ಆಗಿ ಅದು ಬೇರೆ ರೂಪಕ್ಕೆ ತಿರ್ಕೊಳ್ಳೋದು, ದಯವಿಟ್ಟು ಹಂಗೆಲ್ಲ ಮಾಡಬೇಡಿ. ನಿಮ್ದು ಎಂಥದ್ದೇ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ ನಂತರ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ, ಮಾರ್ಗದರ್ಶನ, ಪರಿಹಾರ ಎಲ್ಲವೂ ಕೂಡ ಸುಬೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ನೀವು ಮ್ಯಾಕ್ಸಿಮಮ್ like ಮಾಡಿ, ಕಾಮೆಂಟ್ ಮಾಡಿ. ನಮ್ಮ ಚಾನಲನ್ನು ಮೊಟ್ಟ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಜ್ಞಾನವನ್ನು ಎಲ್ಲರಿಗೂ ಕೂಡ ಸ್ಪ್ರೆಡ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.